Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಭಾರ್ಗವಿ ಎದ್ದೇಳು, ಭಾರ್ಗವಿ ಇನ್ನೂ ಮಲಗಿದೆಯಾ? ಇಷ್ಟು ದಿನ ಮನೆಯವರ ನಂಬಿಕೆನ ಗಳಿಸಿ ನಿನ್ನದಲ್ಲದ ಗೌರವವನ್ನು ಪಡ್ಕೊಂಡು ಮೆರಿತಾ ಇದ್ದೆ, ಆದರೆ ಇನ್ನು ಮುಂದೆ ನಿನ್ನ ಮುಖವಾಡ ಕಳಚಿ ಬೀಳೋ ಸಮಯ ಬಂದಿದೆ. ನಿನಗೆ ಯಾವುದೂ ಕೂಡ ಮುಂದೆ ಸಿಗೋದಿಲ್ಲ. ಈ ಆಸ್ತಿ ಅಂತಸ್ತು ಇದನ್ನೆಲ್ಲ ನೀನು ಕಿತ್ಕೊಂಡಿದ್ದು, ಪ್ರೀತಿ ನಂಬಿಕೆ ಯಾವುದೂ ಕೂಡ ಮುಂದೆ ನಿನಗೆ ಸಿಗೋದಿಲ್ಲ. ನನ್ನ ಸೊಸೆ ಬರ್ತಾ ಇದ್ದಾಳೆ ಭಾರ್ಗವಿ, ನೀನು ಕಟ್ಟಿರೋ ನಂಬಿಕೆ ಅನ್ನೋ ಬಟ್ಟೆ ಆದಷ್ಟು ಬೇಗನೆ ಕಳಚಿ ಬೀಳೋ ಸಮಯ ಬರ್ತಾ ಇದೆ. ನನ್ನ ಸೊಸೆ ಬರ್ತಾ ಇದ್ದಾಳೆ, ಆದಷ್ಟು ಬೇಗ ನಿನ್ನ ದುರಾಸೆ ದರ್ಪ ಎಲ್ಲನೂ ಕೂಡ ದೂರ ಮಾಡ್ತಾಳೆ. ನಿಂದು ಅನ್ನೋದು ಏನೂ ಇರೋದಿಲ್ಲ, ಆ ರೀತಿ ದೂರ ಮಾಡ್ತಾಳೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಒಂದು ಒಡವೆನೂ ಹಾಕಲ್ದೇ ಇರೋ ಮಾಮೂಲಿ ಸೀರೆನಲ್ಲಿ ಒಂದು ಕತ್ಲೆ ಕೋಣೆನಲ್ಲಿ ಕೂತಿರ್ತಾರೆ. ಆಗ ಭಾರ್ಗವಿ, ಬೇಡವಾಣಿ, ಇದನ್ನೆಲ್ಲ ಇಂದ್ರ ಪ್ರೀತಿಯಿಂದ ನನಗೆ ಕೊಟ್ಟಿದ್ದು, ನಾನು ಇಂದ್ರನ ಪ್ರೀತಿನ ಕಿತ್ಕೊಂಡೆ, ಈಗ ಇದನ್ನೆಲ್ಲ ಕಿತ್ಕೊಂಡು ನನ್ನನ್ನು ಅನಾಥ ಮಾಡಬೇಡ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡಿರೋ ಹಾಗೆ ಕನಸು ಬೀಳುತ್ತೆ. ಅದೇ ಕನಸನ್ನು ಕನವರಿಸ್ತಾ ನನ್ನಿಂದ ನನ್ನ ಪ್ರೀತಿನ ಮತ್ತು ಇಂದ್ರನ ದೂರ ಮಾಡಿದೆ, ಈಗ ನನ್ನ ಆಸ್ತಿ ಅಂತಸ್ತನ್ನೆಲ್ಲ ದೂರ ಮಾಡಬೇಡ ಪ್ಲೀಸ್ ವಾಣಿ ಅಂತ ಅಂದ್ಕೊಂಡು ವಿಶ್ವನ ಕೆಳಗಡೆ ತಳ್ಳಿಬಿಡ್ತಾರೆ. ಆಗ ವಿಶ್ವ ಅವರು ಎದ್ದು ನನ್ನನ್ನು ತಳ್ಳಿದ್ದು ಯಾರು ಅಂತ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಆಗ ಭಾರ್ಗವಿ, ನನ್ನಿಂದ ನನ್ನ ಪ್ರೀತಿನ ಕಿತ್ಕೊಂಡು ನನ್ನ ಇಂದ್ರನ ಕಿತ್ಕೊಂಡೆ, ನನ್ನ ಸರ್ವಸ್ವನೇ ಕಿತ್ಕೊಂಡೆ ಅಂತ ಭಾರ್ಗವಿ ಅವರು ಎದ್ದು ಅಳ್ತಾ ಇರ್ತಾರೆ. ಆಗ ವಿಶ್ವ ಅವರು ಕಿತ್ಕೊಂಡೆ ಕಿತ್ಕೊಂಡೆ ಅಂತ ಹೇಳಿ ದಿನ ನಾನು ನಿದ್ದೆನ ಕಿತ್ಕೊಳ್ತಾ ಇದೀಯಾ ಭಾರ್ಗು ಅಂತ ಹೇಳಿದ್ರೆ, ಆಗ ಭಾರ್ಗವಿ ನೀನು ಇಲ್ಲಿಂದ ಫಸ್ಟು ತೊಲಗು ಅಂತ ಬೈದು ಕಳಿಸ್ತಾರೆ. ಆಗ ಭಾರ್ಗವಿ, ಅಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ, ನಾನು ಮತ್ತೆ ನೀನು ಜೊತೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ, ನನ್ನನ್ನು ದೂರ ಮಾಡಿ ನಿನ್ನನ್ನು ಕಿತ್ಕೊಂಡಿರೋ ಅವಳ ಮಗಂಗೆ ಈ ಆಸ್ತಿ ಎಲ್ಲ ಸೇರ್ಬೇಕಾ? ಆ ರೀತಿ ಆಗೋದಿಕ್ಕೆ ನಾನು ಮಾತ್ರ ಬಿಡೋದಿಲ್ಲ, ನನ್ನ ಇಂದ್ರನ ಆಸ್ತಿ ನನ್ನ ಹತ್ರನೇ ಇರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ವಿಶ್ವ ಅವರು ಎದ್ದು ಹೊರಗಡೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಾಮ್ ಬಂದು, ಚಿಕ್ಕಪ್ಪ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರೆ, ಆಗ ವಿಶ್ವ ಅವರು ಏನು ಹೇಳೋಕ್ಕಾಗದೆ, ಅದು ಸರಿ ರಾಮ್, ನೀನು ಎಲ್ಲಿಗೆ ಹೋಗಿದ್ದೆ, ಎಲ್ಲಿಂದ ಬರ್ತಾ ಇದ್ದೆ ಅಂತ ಕೇಳ್ತಾರೆ. ಆಗ ರಾಮು, ನಾನು ಸೀತಾ ಬರ್ತಡೇ ಇತ್ತು ಹಾಗಾಗಿ ವಿಶ್ ಮಾಡೋದಿಕ್ಕೆ ಅಂತ ಹೋಗಿದ್ದೆ ಅಂತ ಹೇಳಿದರೆ, ಆಗ ವಿಶ್ವ ಅವರು, ನೀನೇ ಅದೃಷ್ಟ ಮಾಡಿದ್ಯಾ ಕಣೋ ರಾಮ, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋ ಹೆಂಡತಿ ಸಿಗ್ತಾ ಇದ್ದಾಳೆ, ಇಂಥ ಅದೃಷ್ಟ ಎಲ್ರಿಗೂ ಸಿಗೋದಿಲ್ಲ ಅಂತ ಹೇಳಿ ಹೋಗ್ತಾರೆ. ಆಗ ರಾಮು ಚಿಕ್ಕಪ್ಪಂಗೆ ಏನಾಯ್ತು, ಯಾಕೆ ಈ ರೀತಿ ಹೋಗ್ತಾ ಇದ್ದಾರೆ ಅಂತ ಅನ್ಕೊಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಸೀತಾ ಮನೇಲಿ ಸೀತಾ ಬರ್ತಡೆಗೆ ಸಿಹಿ ವಿಶ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ತಾತ ಮತ್ತು ಶಾಂತಜ್ಜಿ ಇಬ್ರು ಕೂಡ ಬರ್ತಾರೆ. ಸೀತಾಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳಿ ಅವರು ಚಿಕ್ಕ ಹುಡುಗರನ್ನ ಕೊಡ್ತಾರೆ. ಆಗ ಸೀತಾ ಅವರು ಅಜ್ಜ ಅಜ್ಜಿ ತಾತನ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಳ್ತಾರೆ. ಅಷ್ಟೊತ್ತಿಗೆ ಸುಲೋಚನಾ ಅವರು ಬಂದು, ಏನ್ ಸೀತಾ ಹುಟ್ಟುಹಬ್ಬದ ಪ್ರಯುಕ್ತ ಪಾಯಸ ಗೀಸ ಏನಾದರೂ ಮಾಡಿದ್ಯಾ, ಬೇಗ ಬೇಗ ಕೊಡು, ನಾನು ಕೂಡ ತಿಂದ್ಬಿಟ್ಟು ನಿಮ್ಮ ಅಣ್ಣನಿಗೆ ಕ್ಯಾರಿಯರ್ಗೆ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಸಿಹಿಗೆ ಕೋಪ ಬರುತ್ತೆ. ನಮ್ಮ ಸೀತಮ್ಮನ ಬರ್ತಡೆ ಮಾಡಬೇಕಾಗಿರೋದು ನೀವು, ಏನಾದರೂ ಗಿಫ್ಟ್ ತೊಗೊಂಡು ಬಂದಿದ್ದೀರಾ ಅಂತ ಕೇಳ್ತಾಳೆ. ಆಗ ಸುಲೋಚನಾ ಅವರು, ನಾವು ಗಿಫ್ಟ್ ಕೊಡಲ್ಲ, ಕೊಡೋದಿಕ್ಕೆ ಆಗೋದೂ ಇಲ್ಲ, ತುಂಬ ಬಡವರು ನಾವು, ಬರೀ ಕಣ್ಣಲ್ಲೇ ನೋಡೋದು ಕಿವಿಯಲ್ಲೇ ಕೇಳೋದು ಅಷ್ಟೇ. ನಿಮ್ಮಮ್ಮನಿಗೆ ವಜ್ರದ ಬಳೆನೇ ಸಿಕ್ಕಿದೆ ಅಂದಮೇಲೆ ಇನ್ನೇನು ಬೇಕು ಉಡುಗೊರೆ ಅಂತ ಸುಲೋಚನಾ ಹೇಳ್ತಾರೆ. ಆಗ ಸೀತಾ ಅವರು ಸಿಹಿಯಾಗೆಲ್ಲ ಮಾತಾಡಬೇಡ, ನೀನು ಸುಮ್ಮನೆ ಇರು ಅಂತ ಹೇಳ್ತಾರೆ. ಆಗ ಸೀತಾ ಅವರು ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೇಳಿದ್ರೆ ಆಗ ಸುಲೋಚನಾ ಅವರು ಸರಿ ಬಿಡು, ನಾನು ಅಜ್ಜಿ ಮನೇಲೆ ತಿನ್ಕೊಂಡು ಹೋಗ್ತೀನಿ ಅಂತ ಕೋಪದಲ್ಲಿ ಹೇಳಿ ನಡೀರಿ ಅಜ್ಜಿ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸೀತಾ ಅವರು ಸಿಹಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿ ಹೊರಟಿರ್ತಾರೆ. ಈ ಕಡೆ ಭಾರ್ಗವಿ ಅಪ್ಪು ಸೀತಾನ ಇಲ್ಲಿಗೆ ಬರೋದಿಕ್ಕೆ ಹೇಳೋ ಅಂತ ಹೇಳಿದ್ರೆ ಆಗ ರಾಮ್ ಚಿಕ್ಕಿ ಇವತ್ತು ಇಲ್ಲಿಗೆ ಸೀತಾ ಮತ್ತು ಸಿಹಿ ಇಬ್ರು ಕೂಡ ಬರೋಕ್ಕಾಗಲ್ಲ, ಅವರು ದೇವಸ್ಥಾನಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಆಗ ಭಾರ್ಗವಿ ಅಪ್ಪು ಇಂಥ ಬಿಸಿನಲ್ಲಿ ಬಿಸಿಲಿನಲ್ಲಿ ಅವರು ಹೊರಗಡೆ ಹೋದರೆ ಟ್ಯಾನ್ ಆಗಲ್ವಾ, ಎಂಗೇಜ್ಮೆಂಟ್ ಬೇರೆ ಹತ್ರ ಇದೆ, ನೀನಾದರೂ ಹೇಳೋದಿಕ್ಕೆ ಆಗಲ್ವಾ ಅಪ್ಪು ಅಂತ ಹೇಳ್ತಾರೆ. ಆಗ ರಾಮ್ ಹೌದು ಚಿಕ್ಕಿ, ನಾನೇನು ಮಾಡಲಿ, ಹೇಗೆ ಹೇಳೋಕ್ಕಾಗುತ್ತೆ ಅಂತ ರಾಮ್ ಹೇಳಿದ್ರೆ ಆಗ ಸೂರ್ಯ ಅವರು ನಿಮ್ಮ ಚಿಕ್ಕಿ ಹೇಗೆ ಹೇಳ್ತಾರೋ ಹಾಗೆ ಕೇಳೋ ರಾಮ ಅಂತ ಹೇಳ್ತಾರೆ. ಆಗ ರಾಮು ಸರಿ ತಾತ ಅಂತ ಹೇಳ್ತಾರೆ. ಈ ಕಡೆ ಸೀತಾ ಮತ್ತು ಸಿಹಿ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಆಗ ಸಿಹಿ ಸೀತಮ್ಮ ಏನು ಬೇಡ್ಕೊಂಡೆ ಅಂತ ಕೇಳ್ತಾಳೆ. ಆಗ ಸೀತಾ ಅವರು ನೀನು ಯಾವಾಗಲೂ ಖುಷಿ ಖುಷಿಯಾಗಿ ಇರಲಿ ಅಂತ ಬೇಡ್ಕೊಂಡೆ ಪುಟ ಅಂತ ಹೇಳ್ತಾರೆ. ಆಗ ಸಿಹಿ ನೀನು ಯಾವಾಗಲೂ ನನ್ನ ಬಗ್ಗೆನೇ ಕೇಳ್ಕೊಳ್ತೀಯ ಅಲ್ವಾ ಸೀತಮ್ಮ ಅಂತ ಹೇಳಿದ್ರೆ ಆಗ ಸೀತಾ ಅವರು ಹೌದು ಪುಟ, ನೀನು ಖುಷಿಯಾಗಿದ್ರೆ ನಾನು ಕೂಡ ಖುಷಿಯಾಗಿರ್ತೀನಿ ಅಂತ ಹೇಳ್ತಾರೆ. ಆಗ ಸಿಹಿ ಸೀತಮ್ಮ ನಿನ್ನ ಬರ್ತಡೇನ ಮುಂದಿನ ವರ್ಷನೂ ಕೂಡ ಹೀಗೇನೆ ಒಟ್ಟಾಗಿ ಆಚರಣೆ ಮಾಡ್ತೀವ ನಾವು, ನಿನ್ನ ಮದುವೆ ಆಗ್ತಾ ಇದೆ, ಅಲ್ಲಿ ತುಂಬ ಜನ ಇರ್ತಾರೆ, ಅಲ್ಲಿದ್ದಾಗ ನಾವಿಬ್ಬರು ದೇವಸ್ಥಾನಕ್ಕೆ ಹೋಗೋಕೆ ಆಗುತ್ತಾ ಅಂತ ಕೇಳ್ತಾಳೆ. ಆಗ ಸೀತಾ ಅವರು ಯಾಕೆ ಆ ರೀತಿ ಹೇಳ್ತಿದ್ಯಾ ಸಿಹಿ, ಅಲ್ಲಿ ತುಂಬ ಜನ ಇರ್ತಾರೆ, ಮದುವೆ ಆದಮೇಲೆ ಸ್ವಲ್ಪ ಚೇಂಜಸ್ ಆಗುತ್ತೆ, ಆದರೆ ನಾನು ಮಾತ್ರ ನಿನಗೆ ಕೊಡಬೇಕಾಗಿರೋ ಟೈಮ್ನ ಕೊಟ್ಟೆ ಕೊಡ್ತೀನಿ, ನಿನ್ನನ್ನು ನಾನು ಖುಷಿಯಾಗಿರೋ ಥರ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸಿಹಿಗೆ ತುಂಬಾ ಖುಷಿ ಆಗುತ್ತೆ. ಸೀತಮ್ಮ ನಮ್ಮ ಫ್ರೆಂಡು ನಮ್ಮ ಜೊತೆಲಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ನಮ್ಮದೇ ಆದ ಒಂದು ಪುಟ್ಟ ಪ್ರಪಂಚ ಆಗಿರುತ್ತೆ, ನನ್ನ ಫ್ರೆಂಡು ಸೂಪರ್ ಅಲ್ವಾ ಸೀತಮ್ಮ ಅಂತ ಕೇಳ್ತಾಳೆ. ಆಗ ಸೀತಾ ಅವರು ಹಾಗಾದರೆ ನಾನು ಸೂಪರ್ ಅಲ್ವಾ ಅಂತ ಕೇಳ್ತಾರೆ. ಆಗ ಸಿಹಿ ಸೀತಮ್ಮ ನೀನಂತೂ ಸೂಪರೋ ಸೂಪರ್ ಅಂತ ಹೇಳ್ತಾಳೆ. ಈ ಕಡೆ ಪ್ರಿಯಾ ಅವರು ಆಫೀಸ್ಗೆ ಹೋಗೋದಿಕ್ಕೆ ಅಂತ ತಿಂಡಿ ತಿಂತ ಕೂತಿರ್ತಾರೆ. ಅದನ್ನು ನೋಡಿದ ಪ್ರೇಮ್ ಕುಮಾರಿ ಅವರು ಬಂದು ಪ್ರಿಯಾ ಅಳಿಯಂದ್ರು ಆಫೀಸ್ಗೆ ಬರೋದಿಲ್ವಂತ ಅಂತ ಕೇಳಿದ್ರೆ ಆಗ ಪ್ರಿಯಾ ಅವರು ಇಲ್ಲ ಅಮ್ಮ, ಅವರು ಇನ್ನೂ ಸ್ವಲ್ಪ ದಿನ ರೆಸ್ಟ್ ತಗೊಳ್ತಾರಂತೆ, ನೀವು ಅವರ ರೂಮ್ ಹತ್ರ ಹೋಗಿ ಪದೇ ಪದೇ ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ. ಸರಿ ಆಯ್ತಮ್ಮ, ನಾನಿನ್ನು ಆಫೀಸ್ಗೆ ಹೋಗ್ತೀನಿ, ಲೇಟ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಂಜಲಿ ಅವರು ಬಂದು ನಾನು ಕೂಡ ಕ್ಲಿನಿಕ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು ಅಂಜು ನೀನು ಕ್ಲಿನಿಕ್ಗೆ ಒಂದು ವಾರ ರಜಾ ಹಾಕಿ ಅಣ್ಣನ್ನ ನೋಡ್ಕೊಳ್ಬೋದು ಅಲ್ವಾ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು ಅಮ್ಮ ನಾನು ಹೇಳಿದ್ರೆ ಏನೋ ಅಂಜು ಹೇಳಿದ್ರೆ ಏನೋ, ಅವರು ಯಾರ ಮಾತನ್ನು ಕೇಳ್ತಾ ಇಲ್ಲ, ನನ್ನನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ ಅಂತ ಪ್ರಿಯಾ ಹೇಳಿದ್ರೆ ಆಗ ಅಂಜಲಿ ಅವರು ಹೌದು ಅದಕ್ಕೆ ನಾನು ನೋಡ್ಕೊಳ್ತೀನಿ ರಜಾ ಹಾಕಿ ಅಂತ ಹೇಳಿದ್ರೆ ಮಾತೇ ಕೇಳ್ತಾ ಇಲ್ಲ, ಅಣ್ಣನ್ನ ನೀವೇ ಸರಿ ಮಾಡಬೇಕು, ನಿಮ್ಮ ಈ ಮುಖ ಮುದ್ದು ಮುಖನ ನೋಡಿದ್ರೆ ಖಂಡಿತ ಅಣ್ಣ ಚೇಂಜ್ ಆಗ್ತಾರೆ ಅಂತ ಹೇಳ್ತಾರೆ.
ಆಗ ಪ್ರೇಮ್ ಕುಮಾರಿ ಅವರು, ಪ್ರಿಯಾ ಗಂಡನ ಜೊತೆ ಮಾತಾಡೋದ್ಕಿಂತ ಹೆಚ್ಚಾಗಿ ನಾದಿನಿ ಜೊತೆ ಮಾತಾಡೋದೇ ಹೆಚ್ಚು, ನಿಮ್ಮಿಬ್ರಿಗೂ ಯಾವುದೇ ರೀತಿ ದೃಷ್ಟಿ ತಾಗದೇ ಇರಲಿ ಅಂತ ದೃಷ್ಟಿನ ತೆಗಿತಾರೆ. ಈ ಕಡೆ ಭಾರ್ಗವಿಗೆ ಸೀತಾ ಮತ್ತು ರಾಮ್ ಎಂಗೇಜ್ಮೆಂಟ್ಗೋಸ್ಕರ ಸೀತಾಗೂ ಮತ್ತು ರಾಮ್ಗೂ ಡ್ರೆಸ್ಸಸ್ ಡಿಸೈನ್ನ ನೋಡ್ತಾ ಇರ್ತಾರೆ. ಇದು ಅಪ್ಪುಗೆ, ಇದು ಸೀತಾಗೆ ಗೌನು ಹೇಗಿದೆ ನೋಡು ಅಂತ ಸಾಧನ ತೋರಿಸಿದ್ರೆ ಆಗ ಸಾಧನ, ಈ ಗೌನು ತುಂಬಾನೇ ಚೆನ್ನಾಗಿದೆ ಅಕ್ಕ, ಸೀತಾ ಏನಾದರೂ ಹಾಕೊಂಡ್ರೆ ತುಂಬಾನೇ ಮುದ್ದಾಗಿ ಕಾಣಿಸ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಅಕ್ಕ, ಸೀತಾ ಏನಾದರೂ ಇದನ್ನ ಬೇಡ ಅಂತ ಹೇಳಿದ್ರೆ ಯಾಕೆ ಅಂದ್ರೆ ಸೀತಾ ಸೀರೆ ಪ್ರಿಯ ಅಲ್ವಾ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ಮದುವೆ ಆಗ್ತಾ ಇರೋದು ಶ್ರೀರಾಮ್ ದೇಸಾಯಿನ, ಈ ಮನೆ ಸೊಸೆ ಅಂದ್ರೆ ನಮ್ಮ ಮನೆ ನಮ್ಮ ಸ್ಟೇಟಸ್ಗೆ ತಕ್ಕ ಹಾಗೆ ಇರಬೇಕು, ಸೀತಾ ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಬಿಡ್ಬೇಕಲ್ಲ, ಒಪ್ಪಿಸ್ತೀನಿ ಅಂತ ಹೇಳ್ತಾರೆ. ಆಗ ಸಾಧನ, ಅಕ್ಕ ಏನು ಒಂದೊಂದು ಸಾತಿ ಒಂದೊಂದು ಥರ ಹೇಳ್ತಾರೆ, ಸೀತಾ ಎಲ್ಲಿ ಸೇರ್ಬೇಕೋ ಅಲ್ಲಿಗೆ ಸೇರಿಸ್ತೀನಿ ಅಂತ ಹೇಳ್ತಾ ಇದ್ರು, ಆದ್ರೆ ಇವಾಗ ಸೀತಾ ಮೇಲೆ ಪ್ರೀತಿನೂ ತೋರಿಸ್ತಾ ಇದ್ದಾರೆ ಅಂತ ತುಂಬಾನೇ ಯೋಚನೆ ಮಾಡ್ತಾ ನಿಂತಿದ್ರೆ ಆಗ ಭಾರ್ಗವಿ, ಸಾಧನ ನೀನು ತುಂಬಾನೇ ಯೋಚನೆ ಮಾಡಬೇಡ, ಏನಾಗಬೇಕೋ ಅದೇ ಆಗುತ್ತೆ, ನಾನು ಎಲ್ಲಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅಂಜಲಿ ಆರ್ ಪಿ ಜೊತೆ ಮಾತಾಡ್ತಾ ಪದೇ ಪದೇ ಕ್ಲಿನಿಕ್ಕಿಗೆ ರಜೆ ಹಾಕೋದಿಕ್ಕೆ ಆಗೋದಿಲ್ಲ ರಾಮು ಅವರೇ, ತುಂಬಾನೇ ಅಪಾಯಿಂಟ್ಮೆಂಟ್ಸ್ ಇದಾವೆ, ಅರ್ಥ ಮಾಡ್ಕೊಳ್ಳಿ ರಾಮು ಅವರೇ ಅಂತ ಮಾ ಸುಮ್ಮನೆ ಇಲ್ಲ ಪ್ರಿಲ್ಲಿ. ಈ ಕಡೆ ಆರ್ ಪಿ ಆರ್ ಈ ಕಡೆ ಅಂಜಲಿ ಆರ್ ಪಿ ಜೊತೆ ಮಾತಾಡ್ತಾ ಪದೇ ಪದೇ ಕ್ಲಿನಿಕ್ಕಿಗೆ ರಜೆ ಹಾಕೋದಿಕ್ಕೆ ಆಗೋದಿಲ್ಲ, ತುಂಬಾನೇ ಅಪಾಯಿಂಟ್ಮೆಂಟ್ಸ್ ಇದಾವೆ, ಅರ್ಥ ಮಾಡ್ಕೊಳ್ಳಿ ರಾಮು ಅವರೇ ಅಂತ ಮಾತಾಡ್ತಾರೆ ಇರ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು ಬಂದು ಅಂಜಲಿ ಮಾತಾಡ್ತಾ ಇದ್ರೆ ಕೇಳಿಸ್ಕೊಂಡು ನಿಂತಿರ್ತಾರೆ. ಅಷ್ಟೊತ್ತಿಗೆ ಪ್ರಿಯಾ ಅವರು ಬಂದು ಏನ್ ಮಾಡ್ತಿದ್ಯಮ್ಮ ಅಂತ ಕೇಳಿದ್ರೆ ನಿನ್ನ ನಾದ್ನಿಗೆ ಯಾರೋ ಲವರ್ ಇದ್ದಾರೆ ಕಣೆ ಅಂತ ಹೇಳ್ತಾರೆ. ಅದಕ್ಕೆ ಪ್ರಿಯಾ ಅವರು ಒಳ್ಳೇದೇ ಆಯ್ತಲ್ಲ, ಹುಡ್ಕೋದು ತಪ್ತು, ರಾಮ್ ಸೀತಾ ಮದ್ವೆ ಆದ್ಮೇಲೆ ಇವಳು ಮದ್ವೆನೂ ಮಾಡಿ ಮುಗಿಸೋಣ, ನಮ್ಮ ಮದ್ವೆ ಆದ್ಮೇಲೆ ಊರಿಗೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ, ಆದ್ರೆ ಆಮೇಲೆ ಸೀತಾರಾಮ್ ಮದ್ವೆ ಆಗ್ಲಿ ಅಂತ ಹೇಳ್ದೆ, ಈಗ ಅಂಜು ಮದ್ವೆನೂ ಮುಗಿಸ್ಕೊಂಡು ಹೋಗಮ್ಮ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಅಶೋಕ್ ಅವರು ಬಂದು ಏನು ಅಮ್ಮ ಮಗಳು ಮಾತಾಡ್ತಾ ಇದ್ರ ಅಂತ ಕೇಳಿದ್ರೆ ಆಗ ಪ್ರಿಯಾ ಅವರು ನಮ್ಮ ಅಂಜಲಿ ಮದುವೆ ವಿಷಯ, ಸೀತಾರಾಮ್ ಮದುವೆ ಆದ್ಮೇಲೆ ನಮ್ಮ ಅಂಜಲಿ ಮದುವೆನೂ ಮಾಡೋಣ ಅಂತ ಹೇಳಿದ್ರೆ ಆಗ ಅಶೋಕ್ ಅವರು, ಅಮ್ಮ ನಮಗೆ ನೀವೇ ತಾಯಿ ಸಮಾನ, ನಾನು ಮತ್ತು ಅಂಜಲಿ ಇಬ್ರು ಕೂಡ ನಿಮ್ಮ ಮಕ್ಕಳು, ಅಂಜು ಮದುವೆ ಜವಾಬ್ದಾರಿನ ನಿಮಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಗ ಪ್ರೇಮ್ ಕುಮಾರಿ ಅವರು ಅಂಜುನು ಕೂಡ ನನ್ನ ಮಗಳೇ ಆಯ್ತು ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು ಅಮ್ಮನ್ಗೇನೆ ಈ ಜವಾಬ್ದಾರಿನ ಕೊಟ್ಟಿದ್ದೀರಲ್ಲ, ಇನ್ನು ಮುಗೀತು ಬಿಡಿ, ಮನೆನೇ ಮ್ಯಾಟ್ರಿಮೋನಿ ಮಾಡ್ಬಿಡ್ತಾರೆ ಅಂತ ತಮಾಷೆ ಮಾಡಿದ್ರೆ ಆಗ ಅಶೋಕ್ ಅವರು ಖುಷಿಯಿಂದ ನಗ್ತಾ ಇರ್ತಾರೆ. ಆಗ ಅಶೋಕ್ ಅವರು ಒಬ್ರೆ ನನ್ನನ್ನು ಹಿಂದೆಯಿಂದ ಬಂದು ಹೊಡೆದವ್ರು ಯಾರು, ಆರ್ಪಿನ ಅಥವಾ ಚರಣಿನ ಅಥವಾ ಈ ಕೆಲಸನ ಭಾರ್ಗವಿ ಚಿಕ್ಕಿ ಮಾಡಿಸಿರ್ಬೋದಾ ಅಂತ ಒಬ್ಬೊಬ್ಬರೇ ಯೋಚನೆ ಮಾಡ್ತಾ ಇದ್ರೆ ಆಗ ಪ್ರೇಮ್ ಕುಮಾರಿ ಅವರು ಏನೋ ಹಳಿ ಅಂದ್ರು ಒಬ್ಬೊಬ್ಬರೇ ಮಾತಾಡ್ತಾ ಇದ್ದಾರಲ್ಲ, ಏನೋ ಗುಟ್ಟು ಇದೆ, ನಾನು ಅದನ್ನ ತಿಳ್ಕೊಬೇಕು ಅಂತ ಅನ್ಕೊಳ್ತಾರೆ. ಈ ಕಡೆ ಪ್ರಿಯಾ ಅವರು ಆಫೀಸ್ಗೆ ಬರ್ತಾರೆ. ಸೀತಾ, ನಿನ್ ಬರ್ತಡೆಗೆ ಈ ಸಲ ಪಾರ್ಟಿನ ಕೊಡಿಸ್ಬೇಕು, ನಿನ್ ಮದ್ವೆ ಆಗುತ್ತೆ, ನೀನು ಆಮೇಲೆ ಸಿಗೋದಿಲ್ಲ, ನನಗೆ ಪಾರ್ಟಿನ ಕೊಡಿಸ್ಲೇಬೇಕು ಅಂತ ಕೇಳ್ತಿದ್ರೆ ಆಗ ರಾಮು ನಿಮ್ಮಿಬ್ರು ಪಾರ್ಟಿಗೆ ನಾನು ಕೂಡ ಜಾಯಿನ್ ಆಗ್ಬೋದಾ ಅಂತ ಕೇಳ್ತಾರೆ.
ಪ್ರಿಯಾ, ಅಶೋಕಂಗೆ ಅದೆಂಥ ಜ್ವರ, ಬಾ ನಾನು ನಿನ್ನ ಮನೆಗೆ ಡ್ರಾಪ್ ಮಾಡಿ ಹಾಗೆ ಅವನನ್ನು ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ಪ್ರಿಯಾಗೆ ಅಶೋಕ್ ಹೇಳಿದ ಮಾತೆಲ್ಲ ನೆನಪಾಗ್ತಾ ಇರುತ್ತೆ. ನನ್ನ ವಿಷಯನ ಯಾವುದೇ ಕಾರಣಕ್ಕೂ ರಾಮ್ಗೆ ಹೇಳ್ಬೇಡ ಅಂತ ಹೇಳಿರ್ತಾರೆ. ಆಗ ಪ್ರಿಯಾ ಅವರು ಪರವಾಗಿಲ್ಲ ನಾನೇ ಹೋಗ್ತೀನಿ ರಾಮ್ ಅಂತ ಹೇಳಿದ್ರೆ, ಆಗ ರಾಮ್ ಸರಿ ಆಯಿತು ನಾನು ಹೋಗಿ ಅಶೋಕನ ನೋಡ್ಕೊಂಡು ಬರ್ತೀನಿ ಅಂತ ಹೊರಡ್ತಾರೆ. ಆಗ ಪ್ರಿಯಾಗೆ ಟೆನ್ಷನ್ ಶುರುವಾಗುತ್ತೆ. ನಾನು ಹೇಗಾದರೂ ಮಾಡಿ ರಾಮ್ನ ಅಶೋಕನ ಹತ್ರ ಹೋಗದೆ ಇರೋ ಥರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ರಾಮ್ ಹೋಗುವಾಗ ಸೀತಾ ನೀವು ನಾಳೆ ಮನೆಗೆ ಬನ್ನಿ, ಚಿಕ್ಕಿ ಹೇಳಿದ್ದಾರೆ ಬರೋದಿಕ್ಕೆ ಅಂತ ಅಂತ ಹೇಳಿ ಹೋಗ್ತಾರೆ. ಆಗ ಸೀತಾ ಅವರು ರಾಮ್ ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಾ, ಪ್ರಿಯಾ ನಾನು ಭಾರ್ಗವಿ ಚಿಕ್ಕಿ ಬಗ್ಗೆ ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ದೆ, ಅವರು ತುಂಬಾ ಒಳ್ಳೆಯವರು, ನಾನು ಆ ಮನೆ ಸೊಸೆ ಆಗೋದಕ್ಕೆ ತುಂಬಾ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರೆ, ಆಗ ಪ್ರಿಯಾ ಅವರು ಪಾಪ ಸೀತಂಗೆ ಚಿಕ್ಕಿ ಬಗ್ಗೆ ಏನು ಗೊತ್ತಿಲ್ಲ, ಎಲ್ಲ ವಿಷಯನೂ ಸೀತಾ ಹತ್ರ ಹೇಳ್ಬಿಡ್ಲಾ, ಆಗ ಸೀತಾ ಸ್ವಲ್ಪ ಕೇರ್ಫುಲ್ ಆಗಿ ಇರ್ತಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇದಾಗಿತ್ತು ಗುರುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.